ಬೆಳಗಾವಿ ವಿಮಾನ ನಿಲ್ದಾಣ ಕಾಂಪೌಂಡ್ ಬಳಿ ನವೆಂಬರ್ ಹದಿನೆಂಟರಂದು ಸವದತ್ತಿ ತಾಲೂಕಿನ ಆಲದಕಟ್ಟಿ ಕೆ.ಎಂ ಗ್ರಾಮದ ಬೆಳಗಾವಿ ಶ್ರೀನಗರದ ನಿಂಗನಗೌಡ ಸಂಗನಗೌಡ ಸಣ್ಣಗೌಡ್ರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ತಾಲೂಕಿನ ಮಾರಿಹಾಳ ಠಾಣೆಯ ವ್ಯಾಪ್ತಿಯಲ್ಲಿ ಯುವಕನ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರಿಹಾಳದ ಗ್ರಾಮದ ಶಿವಾನಂದ್ ಕರ್ವಿನ್ಕೊಪ್ಪ, ಆಕಾಶ್ ಮ್ಯಾಗೋಟಿ ಅವರನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು.
ನಿನ್ನ ತಾರೀಖು ನವೆಂಬರ್ ತಿಂಗಳಲ್ಲಿ ಒಂದು murder case crime number ninety three bar thousand twenty four register ಆಗಿದೆ. ಸೊ ಇದರಲ್ಲಿ ಫಸ್ಟ್ ನಮಗೆ ಮಾಹಿತಿ ಬಂದಿದೆ, ಒಂದು ಹೊಲದಲ್ಲಿ ಒಂದು ಡೆಡ್ ಬಾಡಿ ಇದೆ. ಸೊ ನಾವು ಸ್ಪಾಟ್ಗೆ ವಿಸಿಟ್ ಹೋಗಿದ್ವಿ. ಸೊ ಸ್ಟಾರ್ಟಿಂಗ್ ಇದರಲ್ಲಿ ಯಾವುದೂ ಕ್ಲೂಸ್ ಇಲ್ಲ, ಯಾಕಂದರೆ ಅವರು ಯಾರು ಇದರಂತೆ ಯಾರು ನಮಗೆ ಗೊತ್ತಿಲ್ಲ. ಮತ್ತು ಬಾಡಿ ಮೇಲೆ ಏನು ಮೊಬೈಲ್ ಇಲ್ಲ, ಏನೂ ಇಲ್ಲ, ಬರೀ ಒಂದು ಬೈಕ್ ಕೀ ಇದೆ. ಸೊ ಆದ ನಂತರ ಮತ್ತೆ ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಆಮೇಲೆ ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಸೊ ಇದು ಮರ್ಡರ್ ಯಾಕೆ ಆಗಿದೆ ಅಂತ ಅಂದರೆ, ಆ ದಿವಸ ಅವನು ಸತ್ತವರು ಅವರು ಮಾರಿಹಾಲ್ ಊರಲ್ಲಿ ಅವರು ನಿಂತಿ ನಿಂತ ಇದೆ. ಅವರು ಈ ಕಡೆ ಬೆಲ್ಗಾಮ್ ಸಿಟಿ ಬರಲಿಕ್ಕೆ ಅವರು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದಾರೆ. ಆ ಟೈಮ್ದಲ್ಲಿ ಇಬ್ಬರು ಆರೋಪಿಗಳು ಬೈಕ್ ಮೇಲೆ ಅವರು ಬಂದಿದ್ದಾರೆ, ಕೇಳಿದರೆ ಯಾಕೆ ನೀವು ಇಲ್ಲಿ ನಿಂತ ಇದ್ದೀರಿ ಅಂತ. ಸೊ ಅವರು ಅವರು ಹೇಳಿದರೆ, ಇಲ್ಲ ನಾನು ಬೆಲ್ಗಾಮ್ಗೆ ನಾನು ಸ್ವಲ್ಪ ಕೊಡ್ತೀನಿ, ನೀವು ನನಗೆ ನೀವು ಲಿಫ್ಟ್ ಕೊಡ್ತೀರಾ, ನೀವು ನನಗೆ ನೀವು ಲಿಫ್ಟ್ ಕೊಡ್ತೀರಿ, ನಾನು ನಿಮಗೆ ಸ್ವಲ್ಪ ಸರಾಯಿ ನಾನು ಕೂಡಿಸ್ತೀನಿ, ಮತ್ತು ಒಂದು ಸಾವಿರ ದುಡ್ಡು ಕೂಡ ನಿಮಗೆ ನಾನು ಕೊಡ್ತೀನಿ ಅಂತ ಹಾಗೆ ಹೇಳಿ, ಮತ್ತು ಈ ಇಬ್ಬರು ಆರೋಪಿಗಳು ಆಯಿತು ಆಯಿತು ಬನ್ನಿ ಅಂತ. ಸೊ ಈ ಇಬ್ಬರು ಆರೋಪಿಗಳು ಆ ಸತ್ತವರಿಗೆ ಈ ಕಡೆ ಕರ್ಕೊಂಡು ಬಂದಿದ್ದಾರೆ. ಸೊ ಆದ ನಂತರ ಮತ್ತೆ ಸ್ವಲ್ಪ ಎಲ್ಲ ಡ್ರಿಂಕ್ಸ್ ಅವರು ಎಲ್ಲ ಮಾಡಿದರೆ ಜೊತೆಗೆ, ಆಮೇಲೆ ಮತ್ತೆ ಡ್ರಿಂಕ್ಸ್ ನಂತರ ಮತ್ತೆ ದುಡ್ಡು ಕೇಳ್ತಾ ಇದ್ದಾರೆ. ಆ ಟೈಮ್ದಲ್ಲಿ ಅವರು ಸತ್ಯವರು ಅವರು ಹೇಳಿದರೆ ನನ್ನ ಹತ್ರ ಅಷ್ಟು ದುಡ್ಡು ಇಲ್ಲ, ನಾವು ಜಾಸ್ತಿ ಡ್ರಿಂಕ್ಸ್ ಮಾಡಿದ್ವಿ ಅಂತ. ಸೊ ಈ ಇಬ್ಬರು ಆರೋಪಿಗಳು ಆವಾಗ ಕೂಡ ಬಹಳ ಡ್ರಿಂಕ್ಸ್ ಮಾಡಿದರೆ, ಸೊ ಸಿಟ್ಟಿಂದ ಆ ಹೊಲಗೆ ಕರ್ಕೊಂಡು ಬಂದು ಆ ಸತ್ತವರ ಮೇಲೆ ಒಂದು ಬ್ರಿಕ್ಕಿಂದ ಹೊಡೆದಿದ್ದಾರೆ, ಮತ್ತು ಮರ್ಡರ್ ಮಾಡಿ ಅವರು ಎಸ್ಕೇಪ್ ಮಾಡಿದ್ದಾರೆ. ಸೊ ಮೊನ್ನೆ ಥರ್ಟಿ ಒಂದು ಮೂವತ್ತು ತಾರೀಖಲ್ಲಿ ನಾವು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಅವರ ಹೆಸರು ಶಿವನಂದ್ ನಿಂಗಪ್ಪ ಅಂತ, ಮತ್ತು ಇನ್ನೊಬ್ಬರು ಹೆಸರು
Akash Ganga.
Akash Gangappa ಅಂತ. ಸೊ ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಈ ಕೊಲೆಯಾದ ಕೊಲೆ ಆಗಿದ್ರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್?
ಯಾರು?
ಈ ಕೊಲೆ ಮಾಡಿದಾರಲ್ಲ, ಅವ್ರ ಬ್ಯಾಕ್ಗ್ರೌಂಡ್ ಏನ್ ಸರ್?
ಹ್ಮ್ ಅವರ
ಆಲ್ರೆಡಿ ಎರಡು ಕೊಲೆ ಮಾಡಿದ್ರಲ್ಲ ಸರ್.
ಎಲ್ಲಿ ಅವನು ಸರ್? ಅವನು ಏನ್ ಕೆಲಸ ಮಾಡ್ತಾನೆ?
ಯಾರು
ಕೊಲೆ ಆದ.
ಅರೆಸ್ಟ್ ಆಗಿದಾರಲ್ಲ.
ಡೆಡ್ ಆಗಿದವರು ಅವರು accused. What is the background?
sir, ಎರಡು ಇಬ್ರು ಸರ್.
ಅಲ್ಲ, ಇಬ್ರು sir.
No, sir. In that, uh, the that
Disease ಮತ್ತು
ಬರೀ accused.
person, it's for the drinking. Uh,
No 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 background.
ಅಲ್ಲ, ಆಲ್ರೆಡಿ ಆಲ್ರೆಡಿ ಕೊಲೆ ಮಾಡಿದ
ಬ್ಯಾಕ್ಗ್ರೌಂಡ್ ಏನು ಮತ್ತೆ
ಓಕೆ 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 ಅದು ಸ್ವಲ್ಪ ನಾವು ಚೆಕ್ ಮಾಡಬೇಕು.
ಅಲ್ಲ, ಸುಪಾರಿ ಕೊಟ್ಟು ಮರ್ಡರ್ ಮಾಡ್ಯಾರ ಅಂತ ಮಾಹಿತಿ.
ಎಲ್ಲ ಮೊದಲು ನಮಗೆ ಕೂಡ ಹಾಗೆ ಸುದ್ದಿ ಬಂದಿದೆ, ಯಾವುದು ಸುಪಾರಿ ಇದೆ ಅಂತ. ಆದರೆ ಎಲ್ಲ ನಾವು ಚೆಕ್ ಮಾಡಿಕೊಂಡು ಟೆಕ್ನಿಕಲ್
ಬಟ್ ನಿಮ್ ತನ್ ನಿಮ್ಮ ತನಿಖಾ ಹುಡುಗರ ಅನುಮಾನ ಪಡ್ತಾನೆ,
ಮಾರ್ಯಾಳ ಲಿಮಿಟ್ಸ್ನಾಗ ಬಹಳ ಆಗಿ.
ಹ್ಞೂ
ಯಾರಾದ್ರೂ ಸೇರಿ ಸೇರಿದ್ರು ಪಟ್ಕೊಂಡು ಸಾಧ್ಯ ಇಲ್ಲ ಸರ್.
ಯಾರಾದ್ರೂ ಅನುಮಾನ ಪಡ್ತಾರೆ ನಿಮ್ ತನಿಖಾ ವರದಿ ನೀವ ನೋಡಿ.
ಓಕೆ ಸೊ ನಾವು
ಅವರ ಅಂತ ನೀವು ಪರ್ಟಿಕ್ಯುಲರ್ ಹೆಂಗ್ ಅರೆಸ್ಟ್
Technical evidence
ನಾವು ಟೆಕ್ನಿಕಲ್
ಮಾಡಿದ್ರಿ?
evidence
evidence ನಾವು ಎಲ್ಲ ನೋಡಿಕೊಂಡು, ಸೊ ನಮಗೆ ಗೊತ್ತಿರಿ ಆ ಜಾಗದಲ್ಲಿ ಯಾರು ಯಾರು ಇದ್ದಾರೆ ಮತ್ತು ಸತ್ತವರ ಜೊತೆಗೆ ಯಾರು ಯಾರು ಬಂದಿದ್ರೆ, ಸೊ ಅದ್ರ ಮೇಲೆ ನಾವು ತನಿಖಾ ಮಾಡಿದ್ವಿ.
ಆ ಮೊಬೈಲ್ ರಿಕವರಿ ಆಗಿದೆ sir?
mobile is not yet found sir.
Mobile is not yet found, but ನಮ್ಮಲ್ಲಿ ಅದು ರೂಲ್ ಇದೆಯಲ್ಲ, ಟ್ವೆಂಟಿ ಫೋರ್ ಅವರ್ಸ್ ನಂತರ ನಮ್ಮ ಕಬ್ಜಾದಲ್ಲಿ ಅದು ಇಟ್ಕೊಳ್ಳಿಕ್ಕೆ ಆಗಲ್ಲ, ನಾವು ಪಿ ಸಿ ತಗೋಬೇಕು. ಸೊ ನಿನ್ನೆ ಅದು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಮುಗಿದಿದೆ, ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಈಗ ಮತ್ತೆ ಪಿ ಸಿ ತೊಗೊಳ್ತೀವಿ. ಪಿ ಸಿ ತೊಗೊಂಡಿದ್ದಾಗ ತಾವು ಏನೇನು ಹೇಳ್ತಾ ಇದ್ರಿ, ಇದು ಬೇರೆ ಬೇರೆ ವಿಷಯ ಪಾಯಿಂಟ್ ಬಗ್ಗೆ ತಾವು ಏನು ಹೇಳ್ತಾ ಇದ್ರಿ, ಅದು ಮತ್ತೆ ನಾವು ಇನ್ನೂ ಮುಂದೆ ವಿಚಾರ ಮಾಡ್ತೀವಿ.
ಅಲ್ಲ, ಸತ್ತವನ್ ಮೊಬೈಲ್ ಸಿಕ್ಕಿದೆ ಅದು?
ಇಲ್ಲ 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 ಏನೂ ಸಿಕ್ಕಿಲ್ಲ.
ಹುಡುಗ ಕೊಲೆ ಆದ ಕೊಲೆ ಆದ ವ್ಯಕ್ತಿ.
ಸರ್, ಅನುಮಾನ ಏನಂದ್ರೆ ಅವನಿಗೆ ಅವನ ಹತ್ರ ಸರಿಯಾಗಿ ಕುಡಿಯ ಮತ್ತೆ ಇವರೇ ಕೊಲೆ ಮಾಡಿದ್ರು ಅಂತ ಅದೇನ್ ಗೊತ್ತಾಯ್ತು?
ಹ್ಞೂ ಇಲ್ಲ, technical details ಇದೆ ಟವರ್
ಈ tower dump sir,
ಅದೇ ಹೆಂಗೆ ಸರ್?
ಅಲ್ಲ
tower dump.
Technical details ನಾವು ತೊಗೊಂಡಿದ್ವಿ. ಆ ಏರಿಯಾದಲ್ಲಿ ಆ ಟೈಮ್ದಲ್ಲಿ ಯಾರು ಯಾರು ಬಂದಿದ್ದಾರೆ, ಸೊ ಅದು ಡೀಟೇಲ್ಸ್ ತಗೊಂಡು ಮತ್ತೆ ಅವ್ರ ಹೇಳಿಕೆ ಕೂಡ ನಾವು ತೊಗೊಂಡಿದ್ವಿ. ಸೊ ಅವರು ಕೂಡ ಒಪ್ಪಿದ್ದಾರೆ, ನಾವು ಮಾಡಿದ್ವಿ ಅಂತ. ಯಾವುದು ಕಾರಣ ಅವರು ಕೂಡ ಮಾಡಿದ್ದಾರೆ.
ಎಷ್ಟ್ ಅಲ್ಲ ಸರ್, ಎಷ್ಟು ಮಂದಿನ ವಿಚಾರಣೆ ಮಾಡಿದ್ರಿ ಆ ರೀತಿ ನೀವು? ಎಷ್ಟ್ ಆ ಆ ಲೈನ್ ಅಲ್ಲಿ ನೆಟ್ವರ್ಕ್ ಅಲ್ಲಿ ಎಷ್ಟು ಜನ ವಿಚಾರಣೆ ಮಾಡಿದ್ರಿ?
ಸುಮಾರು ಜನ ನಾವು ಮಾಡಿದ್ವಿ. ಅದಕ್ಕೆ ಇದು ಅದಕ್ಕೆ ನೋಡಿ, ಇದು ಕೇಸ್ ಯಾವಾಗ ರಿಜಿಸ್ಟರ್ ಆಗಿದೆ, ಏಯ್ಟೀನ್ ರಿಜಿಸ್ಟರ್ ಆಗಿದೆ.
ಇಲ್ಲ, ಸುಮಾರು ಅಂದ್ರೆ ಡಾಟಾ ಇರುತ್ತಲ್ಲ ಸರ್.
ಸೊ ಟ್ವೆಲ್ವ್ ಡೇಸ್ ನಂತರ ನಾವು ಅರೆಸ್ಟ್ ಮಾಡಿದ್ವಿ. ಯಾಕಂದರೆ ಬಹಳ ವಿಚಾರ ಮಾಡಬೇಕು.
ಅದೇ ಸರ್, ಅವನು ಏನು ಕೊಲೆ
ನಮ್ಮ ಹತ್ರ ಅಷ್ಟು ಬರೀ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ನಮ್ಮ ಕಬ್ಜಾದಲ್ಲಿ ಇರಬೇಕು.
ಮಾತಾಡ್ಲಿಕ್ಕೆ ಒಂದು ನಿಮಿಷ ಮಾತಾಡ್ತೀನಿ.
ಮತ್ತು ನಾವು ಪಿ ಸಿ ಈಗ ನಾವು ತೊಗೊಳ್ತೀವಿ, ಪಿ ಸಿ ತೊಗೊಳ್ತೀವಿ.
ಪೊಲೀಸ್ ಕಸ್ಟಡಿ ತಗೋಕನು ಎಷ್ಟು ಇವತ್ತು ಅವಕಾಶ ಇತ್ತಲ್ಲ.
ಹ್ಞೂ ಇಲ್ಲ,
ಇದೆ, ಪೊಲೀಸ್ ಕಸ್ಟಡಿ ತಗೊಳ್ಲಿಕ್ಕೆ ಅವಕಾಶ ಇದೆ.
ಅದಕ್ಕೆ ಅದು ರೂಲ್ ಇದೆ ಅಲ್ಲ,
ಇಲ್ಲ, ಯಾಕೋ ಇಲ್ಲಿ
ಫಿಫ್ಟೀನ್ ಡೇಸ್ ಟೈಮ್ ಸಿಗುತ್ತೆ.
ಫಿಫ್ಟೀನ್ ಡೇಸ್.
ತನಿಖೆ ದಿಕ್ಕು ತಪ್ಪಿಸಿದಾರ ಅನ್ನುವಂತ ಅನುಮಾನ ಕಾಡ್ತಾ ಇದೆ ಸರ್.
ಇಲ್ಲ ಇಲ್ಲ, ನಾವು ಏನೂ ತನಿಖೆ ಮಾಡ್ತೀವಿ, ಎಲ್ಲ ಡೀಟೇಲ್ಸ್ ನಾವು ಹೋಗ್ತೀವಿ. ಹ್ಞೂ
ಕೊಲೆ ಆದವನು ಹೋಗ್ತಿದ್ದಾರೆ ಹೈಕೋರ್ಟಿಗೆ, ಧಾರವಾಡ ಹೈಕೋರ್ಟಿಗೆ.
ಹ್ಞೂ ಓಕೆ
ಆ ಆಲಕಟ್ಟಿ ಗ್ರಾಮಸ್ಥರು ಕೋಟಿ ಧಾರವಾಡ ಕೋರ್ಟಿಗೆ ಪಿ ಎಲ್ ಹಾಕ್ತಿದ್ದಾರೆ.
ಓಕೆ, ಇದು ಎಲ್ಲ ನಾವು ವಿಚಾರ ಮಾಡ್ತೀವಿ. Thank you.
ಅಂದ್ರೆ ಸರ್ ಏನ್
ಇದು ಎಲ್ಲ ಡೀಟೇಲ್ಸ್ ನೀವು ನನ್ನ ಗಮನ ತಂದಿದ್ರಿ.
ಅವನು ಎಲ್ಲಿ ಕೆಲಸ ಮಾಡ್ತಿದ್ದ ಸರ್?
ಹಾಂ, ಯಾರು
ಸತ್ತವನು
victim? Where is he working?
Sir, he was coming from this
No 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 work work ಕುಡಿಯೋದ.
What work he where is to
Malmarti police station limits, his house is there. ಅಲ್ಲಿಂದ ಇದು ಆದಾಗ ಟೆಕ್ನಿಕಲ್ ಡೀಟೇಲ್ಸ್ ನಾವು ಚೆಕ್ ಮಾಡಿದ್ವಿ. ಟೆಕ್ನಿಕಲ್ ಡೀಟೇಲ್ಸ್ ನೋಡಿದಾಗ ಟವರ್ ಡಂಪ್ ಹಾಕಿದ್ವಿ. ಆ ಸಮಯದಲ್ಲಿ ಒಂದು ಮೂವ್ಮೆಂಟ್ ಯಾವಾಗ ಯಾವಾಗ ಆಗ್ತಿತ್ತು, ಆ ಮೂವ್ಮೆಂಟ್ ಬೇಸಿಸ್ ಮೇಲೆ ಆ ಒಂದು ಟವರ್ ಡಂಪಿಗೆ ಮತ್ತೆ ಇವಂದು ಇವೊಂದೊಂದು ಫೋನ್ ಇದೆ ಅಂತ ತಾವು ಹೇಳಿದ್ರಿ. ಆ ಫೋನು ಒಂದು ನೀರಿನ ಜಾಗಕ್ಕೆ ಬಿಸಾಕಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಇತ್ತು. ನಾವು ಡೀಪ್ ಸರ್ಚ್ ಮೆಟಲ್ ಡಿಟೆಕ್ಷನ್ ತಗೊಂಡು ಸರ್ಚ್ ಮಾಡಿದೀವಿ ನೀರನ್ನ. ಮತ್ತೆ ಯಾರು ಈ ಇದು ಬರ್ತಾರೆ ಅಲ್ಲ, ಯಾರು ನಮ್ಗೆ ಈ ವಾಟರ್ ಅಲ್ಲಿ ಪ್ರಾಬ್ಲಮ್ ಆದಾಗ ಸರ್ಚ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ, ಅವ್ರ ಕೈಲೂ ಸರ್ಚ್ ಮಾಡಿಸಿದ್ವಿ. ಸೊ ಅದು ನೀರು ಮರ್ಕಿಯಾಗಿರೋ ಕಾರಣಕ್ಕಾಗಿ ನಮಗೆ ಫೋನ್ ಸಿಕ್ಕಿಲ್ಲ. ಹಂಗಂತ ಹೇಳಿ ಫೋನಲ್ಲೇ ನಮಗೆ ಸಿಗ್ಬೇಕು ಅಂದ್ರೆ ಟವರ್ ಡಂಪ್ ಅಲ್ಲಿ ಮಾಹಿತಿ ಸಿಗುತ್ತೆ. ಮತ್ತೆ ಅವನದು ನಂಬರು ಮತ್ತೆ ಅಕ್ಯೂಸ್ ನಂಬರು ಅದನ್ನೆಲ್ಲ ಕರೆಸ್ಪಾಂಡೆನ್ಸ್ ಮಾಡಿದ್ಮೇಲೆ these were our prime suspects. Prime suspects basis ಮೇಲೆ ಅವ್ರದ್ದು ಹೇಳಿಕೆ ತಗೊಂಡ ನಂತರ ಅವರಿಗೆ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ ನಂತರ ನಮಗೆ ಇವಾಗ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಕಾಲಾವಕಾಶ ಇದೆ. ಅದರಲ್ಲಿ ನಾವು ಇನ್ನ ಉತ್ತಮ ತನಿಖೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಇದೆ. ಅವಕಾಶ ಟಮ್ಮಿ ಅವಕಾಶ ಸಮಯದಲ್ಲಿ ಅವ್ರನ್ನ ನಾವು ಪೊಲೀಸ್ ಕಸ್ಟಡಿ ತಗೊಂಡು ನಮಗೆ ಫಿಫ್ಟೀನ್ ಡೇಸ್ ಕ್ವಶನಿಂಗ್ ಮಾಡ್ಲಿಕ್ಕೆ ಟೈಮ್ ಇದೆ. ಸೊ ನಮಗೆ
Sir, victim victim
ಸರ್, ಈಗ
ನಮಗೆ
victim.
ಅವ್ರ ಏನ್ ಕೆಲಸ ಇಷ್ಟು ದಿನ ಅದು ಯಾಕೆ ಆಗಿಲ್ಲ?
ಇಲ್ಲ, ನಾವು ಫಸ್ಟ್ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿದ ನಂತರ ನಾವು ನಾವು ಅಕ್ಯೂಸ್ಗೆ ಫಸ್ಟ್ ಫಸ್ಟ್ ನಾವು ಅವ್ರ ಆ ಮರ್ಡರ್ ಆದ್ಮೇಲೆ ನಮಗೆ ಸತ್ತವನ್ ಯಾರು ಅಂತ ಗೊತ್ತೂ ಇರ್ಲಿಲ್ಲ. ವಿಲೇಜಸ್ ಯಾರು ನಮಗೆ ಆ ಟೈಮಲ್ಲಿ ಬಾಡಿನ ಐಡೆಂಟಿಫೈ ಮಾಡ್ಲಿಕ್ಕೆ ಕೂಡ ನಮಗೆ ಹೇಳಿಲ್ಲ. ಆ ನಂತರ ಅವನು ಯಾವ ಬಸ್ಸಿಂದ ಬಂದ, ಹೆಂಗ್ ಬಂದ, ಅಲ್ಲಿಂದ ಎಲ್ಲಿಗೆ ಹೋದ, ಒಂದು ಡಾಬಾ ಹತ್ರ ನಿಂತ್ಕೊಂಡು ಮಾತಾಡಿದ್ದ, ಆ ಮಾತಾಡಿದ ನಂತರ ಏನ್ ಮಾತಾಡ್ದ, ಎಲ್ಲಿಗೆ ಹೋಗ್ಬೇಕು ಅಂತ ಕೇಳ್ದ, ಆ ಸಮಯದಲ್ಲಿ ಯಾರು ಭೇಟಿಯಾದ್ರು, ಅದೆಲ್ಲ ನಾವು ಡೀಟೇಲ್ಸ್ನ ಪರಿಶೀಲನೆ ಮಾಡಿದ್ವಿ.
ಅಲ್ಲ, ಕೇಸ್
ಆ ಇಲ್ಲ, ನಾ ಮುಗಿಸ್ಬಿಡ್ತೀನಿ.
ಹೇಳಿ ಹೇಳಿ.
ಕೇಸ್.
ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ತನಿಖೆ ನಡೆಸಲಾಗ್ತಾ ಇದೆ ಎಂದು ಹೇಳಿದರು. ಡಿಸಿಪಿ ರೋಹನ್ ಜಗದೀಶ್ ಇತರರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.